ಸೊ ಅವರು ಮಾಡಿದ್ದನ್ನು ನೀವು ಯಾಕೆ ಅದನ್ನು ಮುಚ್ಚಿಟ್ಟಿದ್ದೀರಿ? ನಾವು ಮಾಡಿದ್ರು ಅಷ್ಟೇ, ಅದು ಸರಿ ಇದ್ರೆ ಅಂತ ಮಾಡಬೇಕಲ್ಲ. ಜನರ ಪರವಾಗಿ ಮಾಡಿದ ಕಾರ್ಯಗಳನ್ನು ನಾವು ಯಾವುದಾದ್ರೂ ಮೆಚ್ಚಲೇಬೇಕು.
ಯಾವ ಸರ್ಕಾರ ಜಾರಿಗೆ ತರಬೇಕು?
ಬರೀ ಕಾಂಗ್ರೆಸ್ಸನ್ನು ಹೊಗಳ್ಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮ, ಪ್ರಿಯಾಂಕಾ ಗಾಂಧಿ ಕಿತ್ತೂರು ರಾಣಿ ಚೆನ್ನಮ್ಮನ ಇದು ವಂಶನ ಆಗಕ್ಕಾಗತ್ತಾ? ಇಂಥ ಹೊಗಳಿಕೆಗಳು ಅವ್ರ ಕಾಲು ಧೂಳಿಗೂ ಸಮ ಇಲ್ದಿದ್ದ ಅವ್ರನ್ನ ತಗೊಂಡೋಗಿ ಅವ್ರ ಹೆಸರನ್ನು ಹೇಳ್ತೀರಿ.
ಶುರುವಾಯ್ತಾ?
ಈಗ ಮೊನ್ನೆ ಖರ್ಗೆಜಿಯವರು ಒಂದು ಮಾತು ಹೇಳಿದ್ದಾರೆ ಇವತ್ತು, ಈ ಭಾರತ ದೇಶದಲ್ಲಿ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದಾರಂತೆ. ಹುಡುಕಿ ಹುಡುಕಿ ಸಾಕಾಯಿತು ನಾನು ಇದರಲ್ಲಿ ಯಾವುದ್ರಲ್ಲಿ ಏನು ತ್ಯಾಗ ಮಾಡಿವ್ರಂತೆ ಸಿಗಲೇ ಇಲ್ಲ. ಇನ್ನೂ ಕೇಳಬೇಕು ಅವ್ರನ್ನ. ರಾಹುಲ್ ಗಾಂಧಿನೂ ತ್ಯಾಗ ಮಾಡಿದಾರಂತೆ. ಏನು ಇಂಥ ಒಂಥರ ಗುಲಾಮ್ಗಿರಿಗೆ ಬಿದ್ದುಬಿಟ್ವಾ ನಾವು ಅಂತ ಅನಿಸುತ್ತೆ. ಅದು ಆಮೇಲೆ ನಾನು ಅಂದ್ಕೊಂಡೆ, ಬಹುಶಃ ಅವರು ಪ್ರಧಾನಮಂತ್ರಿ ಆಗದೇ ಇರೋದೇ ಒಂದು ರೀತಿಯ ತ್ಯಾಗ, ದೇಶಕ್ಕೆ ಮಾಡಿದ್ದು ಒಳ್ಳೆಯದಿರ್ಬೋದು ಅಂತ ನಾನು ಅಂದ್ಕೊಂಡೆ.
ಅವ್ರು ಅದನ್ನೇ ಸರ್ ಹೇಳಿದ್ದು, ಮನಮೋಹನ್ ಸಿಂಗ್ ಅವ್ರು ಕೂರಿಸಿದ್ರು ಅಲ್ಲಿಗೆ ಅಂತ. ತಾವು ಪ್ರಧಾನಿ ಪಟ್ಟ ತ್ಯಾಗ ಮಾಡಿ ಮನಮೋಹನ್
ಅಲ್ಲಲ್ಲ, ಇವರು ಸೋನಿಯಾ ಗಾಂಧಿ ಏನಾದರೂ ಆಗಿದ್ದಿದ್ರೆ ಈ ದೇಶಕ್ಕೆ ಏನೋ ಸರ್ವನಾಶ ಆಗ್ತಿತ್ತು. ಅದು ಅವ್ರು ಆಗದಿದ್ದರಿಂದ ತ್ಯಾಗ ಮಾಡಿದ್ರು ಅನ್ನೋ ಥರ ಇರಬೇಕು ಅಂತ ಅನಿಸುತ್ತೆ.
ಅಧಿಕಾರ ಬಿಟ್ಕೊಟ್ರಂತ.
ಅಧಿಕಾರ ಯಾರ್ದು? ಇವ್ರು ಬಂದಿತ್ತ? ಇವ್ರ ಮನೆತನಕ್ಕೆ ಬರೆದು ಕೊಟ್ಟವ್ರ? ಇವ್ರ ಮನೆತನಕ್ಕೆ ಬರೆದು ಕೊಟ್ಟಿದ್ರೇನು ತ್ಯಾಗ ಮಾಡಿಬಿಡಕ್ಕೆ
ಸೋನಿಯಾ ಗಾಂಧಿಯರು ಆಗಬೇಕಾಗಿತ್ತು, ಬಿಟ್ಕೊಟ್ರು.
ಆಗಕ್ಕೇನು ಏನು ಇಲ್ಲಿ ಬಿಟ್ಬಿಡ್ತಿದ್ರ?